ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಈ ಹೊಸ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ರೈಡ್ ಎಲ್ಲಪ್ಪ ಅಂದರೆ ಚನ್ನಪಟ್ಟಣ ಚನ್ನಪ್ಪಾಜಿ ಬೆಟ್ಟಕ್ಕೆ, ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಈಗ ನನ್ನ ಫ್ರೆಂಡನ್ನ ಪಿಕ್ ಮಾಡೋಕೆ ಹೋಗ್ತಾಯಿದ್ದೀನಿ. ಪಿಲಿಯನಾಗಿ ನನ್ನ ಫ್ರೆಂಡ್ ಬರ್ತಾವನೆ ಇವತ್ತು, ಸುಮಂತ್ ಅಂತ, ನನ್ನ ಕ್ಲಾ ಸ್ಕೂಲ್ ಫ್ರೆಂಡು. ಅವನ್ನ ಕರ್ಕೊಂಡು ಪಿಕ್ ಮಾಡ್ಕೊಂಡು ಹೋಗೋಣ ಬನ್ನಿ. ನನ್ನ ಫ್ರೆಂಡನ್ನ ಪಿಕ್ ಮಾಡಿಕೊಂಡು ಏನೇನು ಎಕ್ಸ್ಪ್ರೆಸ್ ವೇ ಟೋಲ್ ಹತ್ರ ಇದ್ದೀನಿ. ಇನ್ನೊಂದು ಐವತ್ನಾಲ್ಕು ಕಿಲೋಮೀಟ್ರ್ ಇದೆ ಅಷ್ಟೇ. ಐವತ್ನಾಲ್ಕು ಕಿಲೋಮೀಟ್ರ್ ಒನ್ ಅವರ್ ತೋರಿಸ್ತಾಯಿದೆ. ನೋಡೋಣ ಬನ್ನಿ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ನಾನೇ ಒಂಚೂರು ಲೇಟ್ ಮಾಡಿಬಿಟ್ಟೆ ಗೈಸ್. ಚನ್ನಪಟ್ಟಣಕ್ಕೆ ಬಂದ್ವಿ. ಇಲ್ಲಿಂದ ನಮ್ಮ ಡೆಸ್ಟಿನೇಷನ್ಗೆ ಹದಿನಾರು ಕಿಲೋಮೀಟ್ರ್ ಇದೆ. ಎಲ್ಲೂ ಸ್ಟಾಪ್ ಮಾಡಲಿಲ್ಲ, ಬಿಡ್ದಿಲ್ಲ, ಒಂದು ಕಡೆ ಸ್ಟಾಪ್ ಮಾಡಿದ್ವಿ ಇಡ್ಲಿ ತಿನ್ನೋಕ್ಕಷ್ಟೇ. ಗೈಸ್ ಇಲ್ಲೇ ರೈಟ್ ಹೋಗಬೇಕು, channappaji betta. Sir channappaji betta ಹಿಂಗೆ ಅಲ್ಲ? ಇವತ್ತು ಸಿಗೋರೆಲ್ಲ ನಾಯಿ ಮುಖ ಮಖನ ಒಳ್ಳೆ ನಾಯಿ ತಿಕ್ಕ ಥರ ಮಾಡ್ಕೊಂಡವ್ರು ಕಣ. ಇನ್ನು ನಾಲ್ಕು ಕಿಲೋಮೀಟ್ರ್ ಐತೆ, ಇನ್ನು ನಾಲ್ಕು ಕಿಲೋಮೀಟ್ರ್ ಇದೆ ಗೈಸ್. ಅವ್ನ ಮುಖ ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತೋ ಹೇಳಿ ಗೈಸ್. ಒಂದು ಸ್ವಲ್ಪ ಆಫ್ ರೋಡ್ ಇದೆ ಗೈಸ್, ಆಫ್ ರೋಡ್ ಸ್ಟಾರ್ಟ್ ಆಗಿದೆ ಇವಾಗ ಚನ್ನಪ್ಪಾಜಿ ದೇವಸ್ಥಾನಕ್ಕೆ. ಅಯ್ಯೋ, ಆಫ್ ರೋಡ್ ಮುಗ್ದೇ ಹೋಯ್ತು. ಒಂಚೂರು ರೋಡ್ ಇದೆ, ಆಮೇಲೆ ಒಂಚೂರು ಆಫ್ ರೋಡ್ ಇದೆ ಅಂತ ಹೇಳಿದ್ರು. ಜಾಗಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು ಗೈಸ್ ನಾನು ಮತ್ತು ಇವನು ಸುಮಂತ. ಹೆಂಗಿದೆ ಏನು ಕತೆ ಅಂತ ಗೊತ್ತಿಲ್ಲ. ಹೈ ಪಕ್ಷಿ ಆಫ್ ರೋಡ್ ಸ್ಟಾರ್ಟ್ ಆಯಿತು ಗಾಯ್ಸ್. ನಿಧಾನಕ್ಕೆ ಹೋಗಬೇಕು, ಹಿಂದೆಗಡೆ ಟಾಪ್ ಬಾಕ್ಸ್ ಬೇರೆ ಐತೆ ಗಾಯ್ಸ್. ಫುಲ್ಲು ಕಾಡು ಪ್ರದೇಶ ಇದು. ನಾನಿದ್ರೆ ನೀನೇ ಎದಳಕ್ಕಾಗೋದು, ಇಬ್ಬರು ಗಾಡಿ ಬಿಟ್ಟು ಓಡ್ಬಿಡೋಣ. ಇದೆ ಲೊಕೇಶನು, ಅದೇ ದೇವಸ್ಥಾನ. ಅಲ್ಲಿ ಚಿಕ್ಕದು ಗುಡಿ ಕಾಣಿಸ್ತಾ ಇದೆಯಲ್ಲ, ಇದು ದೇವಸ್ಥಾನನೇ. ಚಿಕ್ಕ ಚಿಕ್ಕ ದೇವಸ್ಥಾನಗಳಷ್ಟೇ, ತುಂಬ ದೊಡ್ಡ ದೊಡ್ಡದಲ್ಲ ಏನಿಲ್ಲ. ಗಾಯ್ಸ್ ಲೊಕೇಶನ್ಗೆ ರೀಚ್ ಆದ್ವಿ. ಚನ್ನಪ್ಪಾಜಿ ದುರ್ಗ, ಸಾರಿ ಚನ್ನಪ್ಪಾಜಿ ಬೆಟ್ಟ
ಒಳಗಡೆ ಎಲ್ಲ ಪ್ಯಾಕಿಂಗ್ ಮಾಡಿ.
ನೋಡಿ ಹೇಗಿದೆ ಅಂತ, ಫುಲ್ ಫಾಗು.
ಗೊತ್ತಾಯ್ತಾ?
ಹ್ಞೂ ಇಡು, ಇಡುತ್ತಾ ಆಗತ್ತಾ?
ಹ್ಞೂ, ಸ್ಟಾರ್ಟ್ ಆಯ್ತಲ್ಲ. ಕಡಿಮೆ ಇಡೋ ಫ್ಲೇಮು.
ಹಿಂಗೆ ಹ್ಞೂ ಮಾಡೋಕೆ ಇಟ್ಟಿದ್ದೀನಿ ಯಾವಾಗಲೇ.
ವಿಡಿಯೋ ಮಾಡ್ತಾ ಇದೆಯಾ? ನೋಡಿ, ಇರು ಇರು, ಚೂರು ಹಾಕು. ಹಾಕು, ಏ ಸುಮ್ಮನೆ ಬರುತ್ತೆ, ಸಾಕು.
ಏನು ಕೊಡಿ ನೋಡಿ ಗೈಸ್, ಅಲ್ಲೂ ಇದೆ ಪೋರ್ಟಬಲ್ ಗ್ಯಾಸ್ ಸ್ಟವ್. ಅಲ್ಲಿ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಒಂದು ಸ್ವಲ್ಪ ಬಿಸಿ ಆಗಲಿ. ಜಾಗ ನೋಡಿ ಈ ಥರ ಇದೆ, ಯಾರೂ ಇಲ್ಲ ಜಾಗದಲ್ಲಿ. ಅದಕ್ಕೆ ಇಲ್ಲಿ ಬಂಡೆ ಮೇಲೆ ಕೂತ್ಕೊಂಡು ಇಲ್ಲಿ ಹಾಲು ಕಾಯಿಸ್ಕೊಂಡು ಇಲ್ಲಿ ವ್ಯೂ ನೋಡ್ಕೊಂಡು ಕೂತಿದ್ದೀವಿ ಗೈಸ್. ಈ ವ್ಯೂ ನೋಡಿಕೊಂಡು ಹಾಲು ಕುಡ್ಕೊಂಡು ಹೇಗಿದೆ ನೋಡಿ ಫೀಲು. ಈ ಸತಿ ನಾವೇ ಮಾಡ್ಕೊಂಡಿದ್ದು ಇದೇ ಗ್ಯಾಸ್ ಸ್ಟವಲ್ಲಿ. ತೊಗೊಂಡಿದ್ದಕ್ಕೂ ಯೂಸ್ ಆಯಿತು. ನೆಕ್ಸ್ಟು ಮ್ಯಾಗಿ ಮಾಡ್ಕೋತೀವಿ. ಮ್ಯಾಗಿ ನೋಡ್ತಾ ಇರಿ ಹಂಗೆ, ಕೀಪ್ ವಾಚಿಂಗ್. ಹ್ಞೂ
ಆಫ್ ಆಯಿತು ಕಣ.
ಜಾಸ್ತಿ ಮಾಡು ಒಂಚೂರು ಗ್ಯಾಸು. ಗೈಸ್ ನೀರು ಕುದೀತಾ ಇದೆ ಕೊತ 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 ಅಂತ. ಇವಾಗ ಮ್ಯಾಗಿ ಮ್ಯಾಗಿ ಹಾಕ್ತಾಯಿದ್ದೀವಿ.
ಎರಡು ಹಾಕ್ಬಿಡ್ಲಾ?
ಹಾಂ, ಎರಡು ಹಾಕ್ಬಿಟ್ಟು ಒಂದು ಪ್ಯಾಕೆಟ್ ಪುಡಿ ಹೋಯ್ತು, ಮ್ಯಾಗಿ ಪೌಡ್ರು.
ನಿನ್ಗೆ ಸ್ಟ್ರಾಂಗ್ ಅಂದರೆ ಇದು ಇನ್ನೊಂದು ಹಾಕ್ಬೇಕು.
ಹ್ಞೂ, ಸೂಪ್ ಥರ ಬೇಕಲ್ಲ,
ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ಫುಲ್ ಹಾಕ್ಬಿಡ್ತೀನಿ. ಇದು ಸ್ಟ್ರಾಂಗ್ ಆಗಿಬಿಡುತ್ತೆ ಕಣ.
ಹಾಕ್ಬಿಡು ಹಾಕು. ಗೈಸ್ ಇವಾಗ ಎರಡು ಪೌಡ್ರ್ ಮುಗೀತು ನೋಡಿ. ಕವರ್ನ ಬಿಸಾಕ್ತಿಲ್ಲ, ಅಲ್ಲೇ ಇಟ್ಕೊತಾ ಇದ್ದೀವಿ, ಗ್ಲಾಸಲ್ಲಿ ಎತ್ಕೊಂಡು ಹೋಗ್ತೀವಿ. ಈಗ ಮ್ಯಾಗಿ ಬರ್ತಾಯಿದೆ. ಟುಡುನ್ ಹಾಕ್ಬಿಡೋದು ನೀನು
ನೀರು ಕಡಿಮೆ ಮಾಡಿಸ್ಬೇಕು.
ಬಿಡು, ಹೋಗಲಿ, ಅಷ್ಟೇ ಇರಲಿ ಸಾಕು. ಟೂ ಮಿನಿಟ್ಸ್ ಮ್ಯಾಗಿ ಇನ್ನು ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ ಗೈಸ್. ನೋಡಿ ವ್ಯೂ ಅಲ್ಲಿ ನೋಡಿಕೊಂಡು ಇಲ್ಲಿ ಮ್ಯಾಗಿ ಮಾಡಿಕೊಂಡು ಗಾಡಿನ ಅಲ್ಲಿ ಪಾರ್ಕ್ ಮಾಡಿಕೊಂಡು ನೀವು ಈ ಥರ ಮಾಡಿ ವೀಕ್ಲಿ ಒಂದು ಸತಿ ಹೊರಗಡೆ ಹೋಗ್ಬಿಟ್ಟು. ಮ್ಯಾಗಿ ರೆಡಿ ಆದಮೇಲೆ ತೋರಿಸ್ತೀನಿ ಗೈಸ್, ಅಲ್ಲಿ ಗಂಟ ಸಿಗೋಣ. ಹ್ಞೂ ಗೈಸ್ ಮ್ಯಾಗಿ ರೆಡಿಯಾಗಿದೆ ನೋಡಿ. ಈಗ ಸರ್ವಿಂಗ್ ಮಾಡ್ಕೊಳ್ಳೋ ಟೈಮ್ ಮಾಡ್ತೀನಿ. ಇನ್ನೊಂದು ಬೌಲ್ ತೊಗೊಂಬರ್ಲಾ?
ಹ್ಞೂ
ಬಿಸಿ ಇಲ್ಲ, ಅಲ್ಲಿ ಬಿಸಿ ಇಲ್ಲ. ಬೇಕಾ ಮ್ಯಾಗಿ? ನೀವೇ ಮಾಡ್ಕೊತೀನಿ.
ಹಾಂ, ಗವಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಬೆಟ್ಟಕ್ಕೆ. ಅಲ್ಲಿಂದ ಇವ್ನು ನೋಡಿಲ್ಲ ಜಾಗ ಅದನ್ನು, ನಾನಾದರೆ ಹೋದ್ ಸತಿ ಹಾಕಿದ್ದೆ ವೀಡಿಯೋ, ನೋಡಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ಇದೆ ನೋಡ್ಕೊಳ್ಳಿ. ಅಲ್ಲಿಂದ ವ್ಯೂ ಸಖತ್ತಾಗಿ ಕಾಣಿಸುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಅವನಿಗೆ. ಇವನು ಹೋಗಿರಲಿಲ್ಲ ಅದಕ್ಕೆ. ಇವಾಗ ಒಂದು ಸ್ವಲ್ಪ ದೂರ ಆಫ್ ರೋಡ್ ಮಾಡಿಕೊಂಡು ಆಮೇಲೆ ಮಾಮೂಲಿ ರೋಡ್ ಮೇಲೆ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ? ಮೂರು ಕಿಲೋಮೀಟ್ರಾ ಸುಮಂತ? ಫೋರ್ ಕಿಲೋಮೀಟ್ರ್ ಇದೆ ಅಷ್ಟೇ ಇಲ್ಲಿಂದ ಆ ಜಾಗಕ್ಕೆ. ಗವಿ ರಂಗನಾಥ ಸ್ವಾಮಿ ಬೆಟ್ಟದಿಂದ ಹೋಗ್ತಾ ಇದ್ದೀವಿ. ಸುಮ್ಮನೆ ನಮ್ಮ ಫ್ರೆಂಡ್ ನೋಡಿಲ್ಲ ಅಂತ, ಸುಮಂತ ನೋಡಿಲ್ಲ ಅಂತ ಹೇಳಿ ಕರ್ಕೊಬಂದೆ. ಹೆಂಗಿದೆ ನೋಡಿ ಜಾಗ, ಕ್ರೇಜಿ ಕ್ರೇಜಿ ಅಂದ್ಕೊಳ್ಳಿ. ಯಾವಾಗ ಬಂದರೂ ಎವರ್ ಗ್ರೀನ್ ಇದು ಪ್ಲೇಸು. ಏನೇ ಹೇಳಿ ಗೈಸ್, ಚನ್ನಪಟ್ಟಣ ಮಾತ್ರ ಸಾಕತ್ ಮಾತ್ರ. ನೋಡಿ ಹೇಗಿದೆ ಜಾಗ ಗೈಸ್. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಚೆನ್ನಾಗಿತ್ತು ಅನ್ಕೋತೀನಿ. ಇದೇ ಥರ ಹೊಸ ಹೊಸ ಜಾಗದಲ್ಲಿ ಹೊಸ ಹೊಸ ಥರ ಅಡ್ವೆಂಚರ್ಗಳು ಮಾಡ್ತಾರೋಣ. ನಿಮಗೆ ಹೊಸ ಹೊಸ ಜಾಗಗಳು ತೋರಿಸ್ತಾ ಇರ್ತೀನಿ. ಸರಿ ಗೈಸ್, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.